ಶ್ರೇಷ್ಠವಾದ, ಅತ್ಯಂತ ಪುರಾತನವಾದ ಈ ಹಿಂದೂ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಆಧುನಿಕ ಜಗತ್ತಿನಲ್ಲಿ ಈ ರೀತಿ TV, mobile, social media ಇರೋ ಒಂದು ಸನ್ನಿವೇಶದಲ್ಲಿ ಅವುಗಳ ಮೂಲಕವೇ ಅದನ್ನು ಉಪಯೋಗಿಸಿಕೊಂಡು ನಮ್ಮ dharmavahini ಎಂಬ ಹೊಸ ಚಾನಲ್ಲು ಮೂಡಿ ಬರ್ತಾ ಇದೆ. ಖಂಡಿತ ಇದರಿಂದ ನಮ್ಮ ಹಿಂದೂ ಧರ್ಮದ ವಿಷಯಗಳಲ್ಲಿರುವ ಅನೇಕ ತೊಡಕುಗಳು, ಸಂಶಯಗಳು ಹಾಗೂ ಒಂದು ಅಸಡ್ಡೆ ಇವುಗಳೆಲ್ಲ ದೂರವಾಗುತ್ತೆ. ನಿಜವಾದ, ಸರಿಯಾದ, ಸತ್ಯವಾದ ಈ ಹಿಂದೂ ಧರ್ಮದ ಬೋಧನೆಯನ್ನು ಹಾಗಾಗಿ ಅದರಲ್ಲಿರುವ ವಿವಿಧ ವಿವಿಧ ಆಚರಣೆಗಳನ್ನೆಲ್ಲ ಆಯ್ದುಕೊಂಡು ಚಾನಲ್ಲು ಅದನ್ನು ಟೆಲಿಕಾಸ್ಟ್ ಮಾಡುವ ಒಂದು ಸದುದ್ದೇಶವನ್ನು ಇಟ್ಕೊಂಡಿದೆ. ಈ ಒಂದು ಉದ್ದೇಶಕ್ಕೆ ಶ್ರೀರಾಮಕೃಷ್ಣ ಪರಮಹಂಸರು, ಶ್ರೀಮಾತೆ ಶಾರದಾ ದೇವಿ ಮತ್ತು ಸ್ವಾಮಿ ವಿವೇಕಾನಂದರು ಸಂಪೂರ್ಣವಾದ ಆಶೀರ್ವಾದವನ್ನು ಈ ಧರ್ಮವಾಹಿನಿಯ ಎಲ್ಲ ಅಸೋಸಿಯೇಟೆಡ್ ಪ್ರೊಡ್ಯೂಸರ್ಸ್, ಪ್ರೊಡಕ್ಷನ್ ಹಾಗೂ ಅಲ್ಲಿರುವ ಸಿಬ್ಬಂದಿಗಳಿಗೂ ನೀಡಲಿ ಅಂತ ಹೇಳ್ತಾ ನನ್ನ ಒಂದು ಹಾರೈಕೆಯನ್ನು ಮುಗಿಸ್ತೇನೆ. ಜೈ ಶ್ರೀರಾಮಕೃಷ್ಣ.